Hi friends, welcome back to my channel. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಮತ್ತೆ ಹೇಳೋ ಅಂಥದ್ದೇನು ಬೇಡ ಅಂದ್ಕೊತೀನಿ, ಏಕೆಂದರೆ ಹಬ್ಬ ಮುಗ್ದೋಗಿದೆ. ಸೊ ಹಬ್ಬ ಮುಗ್ದೋದ್ಮೇಲೆ ನಾನು ಸ್ವಲ್ಪ ಲೇಟಾಗಿ ನನ್ನ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿಯೇ ಈ ಥರ ಆಗುತ್ತೆ ಅಂತಲೇ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ಅಂತಲೇ ನಾನು ಹಿಂದಿನ ವ್ಲಾಗಲ್ಲೇ ಹೇಳ್ಬಿಟ್ಟಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಬೆಳಗ್ಗೆನೆ 4 ಗಂಟೆಗೆ ಎದ್ದು ಎಲ್ಲ ಗುಡಿಸಿ ಒರೆಸಿ ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ಪೂಜೆಗೆಲ್ಲ ಆಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಫಸ್ಟು ಕ್ಲೀನ್ ಮಾಡಿಕೊಂಡು ಫಸ್ಟು ಅಡುಗೆ ಮನೆಗೆ ಹೋದೆ. ಅಡುಗೆ ಮನೆಯಲ್ಲೆಲ್ಲನೂ ನಾನು ಏನೇನು ತಯಾರಿ ಮಾಡ್ಕೋಬೇಕು ಅದನ್ನು ತಯಾರಿ ಮಾಡಿಕೊಂಡು ಲಾಸ್ಟ್ ವಿಡಿಯೋದಲ್ಲೇ ನೀವು ನೋಡಿದಾಗೆ ನಾನು ಸಾಂಬಾರು ಮತ್ತು ಹೂರ್ಣನ ಮತ್ತು ವಡೆಗೆಲ್ಲ ಹಿಂದಿನ ದಿವಸ ರೆಡಿ ಮಾಡ್ಕೊಂಡಿದ್ದಕ್ಕೆ ಇಷ್ಟು ಬೇಗ ಆಗೋಕ್ಕೆ ಸಾಧ್ಯ. ಇವಾಗ ಟೈಮ್ ಬಂದು 8 ಗಂಟೆ, 7:30 8 ಗಂಟೆ ಅಂತ ಅಂದ್ಕೊತೀನಿ. ಅಷ್ಟು ಬೇಗನೆ ಎಲ್ಲ ನಾನು ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರನೇ ನಾನು ಹಿಂದಿನ ದಿವಸ ಸ್ವಲ್ಪ ಬೇಗನೆ ನಾನು ತಯಾರಿ ಮಾಡ್ಕೊಂಡಿದ್ದು. ಹಬ್ಬದ ದಿವಸ ಬೇಗ ಪೂಜೆ ಮಾಡಿದ್ರೆ ಸ್ವಲ್ಪ ಸಮಾಧಾನ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ನಾನು ವಡೆ ಮಾಡಿಕೊಂಡು ನಾನು ದೇವ್ರಿಗೆ ಎತ್ತಿಕೊಂಬಿಟ್ಟೆ. ಇಲ್ಲಾಂದರೆ ನನ್ನ ಮಕ್ಕಳು ಅಥವಾ ನಮ್ಮ ಮನೆಯವರು ಏನಾದರೂ ಬಂದು ಮುಟ್ಟಿ ಅದನ್ನೇ ಎಲ್ಲೂ ಮಾಡ್ತಾರೆ ಅಂತ ಅಂದ್ಬಿಟ್ಟು ಫಸ್ಟ್ ದೇವರಿಗೆ ಹಾಕ್ಕೊಂಡೆ. ಸೊ ಅದಾದಮೇಲೆ ನಂತರ ನಾನೇನು ಮಾಡಿದೆ, ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಬಿಟ್ಟೆ. ಏಕೆಂದರೆ ಒಬ್ಬಟ್ಟು ಮಾಡಬೇಕಾದ್ರೆ ಕೈಯೆಲ್ಲ ಎಣ್ಣೆ ಆಗಿರುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ವಡೆ ಹಾಕ್ಕೊಂಬಿಟ್ಟೆ. ವಡೆ ಎಲ್ಲ ಆದಮೇಲೆ ದೇವರಿಗೆ ಫಸ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿದ್ರೇ ಸಮಾಧಾನ ಅಂತ ಅಂದ್ಬಿಟ್ಟು ಫಸ್ಟ್ ದೇವ್ರಿಗೆಲ್ಲ ಮಾಡ್ತಾಯಿದ್ದೀನಿ. ಸೊ ಒಬ್ಬಟ್ಟೆಲ್ಲ ತೊಟ್ಕೊತಾ ಇದ್ದೀನಿ. ಒಬ್ಬಟ್ಟೆಲ್ಲ ತೊಟ್ಕೊಂಡು ಆದಮೇಲೆ ಆಲ್ರೆಡಿ ನಮ್ಮ ಮಕ್ಕಳಿಗೆ ಬೇಗನೆ ತಿಂದು ರೂಢಿಯಾಗಿರೋದ್ರಿಂದ ಅವ್ರಿಗೆ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಲ್ಲ, ಇವತ್ತು ಒಂದು ದಿವಸ ಸ್ವಲ್ಪ ಲೇಟ್ ಆಗುತ್ತೆ ಇರಪ್ಪ ಅಂತ ಅವ್ರಿಗೂ ಹೇಳಿ ಬೇಗನೆ ನಾನೇನು ಮಾಡಿದೆ, ಹೂರ್ಣ ಹಾಕೋಕ್ಕೂ ಮುಂಚೆನೇ, ಅಂದರೆ ಹೂರ್ಣ ಎಲ್ಲ ರೆಡಿ ಆದಮೇಲೆ ನಾನು ಒಬ್ಬಟ್ಟೆಲ್ಲ ಮಾಡಾದಮೇಲೆ ನಾನು ಚಿತ್ರಾನ್ನ ಮಾಡಿಕೊಂಡೆ. ಚಿತ್ರಾನ್ನ ಯಾವ ಥರ ಚಿತ್ರಾನ್ನ ಮಾಡ್ತೀನಿ ನಾನು ಹಬ್ಬಗಳಲ್ಲಿ ಅಂತಂದರೆ, ಸಾಮಾನ್ಯ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ವ, ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಉಪ್ಪು, ಅರಿಶಿನ ಈ ಥರದ್ದೊಂದು ಸಿಂಪಲಾಗಿ ಈ ಥರ ಎಲ್ಲ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ದೇವ್ರ ಪ್ರಸಾದಕ್ಕೆ ಹಿಂಗೆ ಮಾಡಬೇಕು. ಅದಕ್ಕೋಸ್ಕರ ನಾನು ಯುಗಾದಿ ಹಬ್ಬ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಈ ಥರ ಟೈಮಲ್ಲಿ ನಾನು ಚಿತ್ರಾನ್ನ ಮಾಡಿದ್ರೆ ಇದೇ ರೀತಿ ಚಿತ್ರಾನ್ನ ಮಾಡ್ಕೋತೀನಿ. ಬೇಗನೂ ಆಗುತ್ತೆ, ಬಟ್ ಈರುಳ್ಳಿ ಬೆಳ್ಳುಳ್ಳಿ ಇರೋದಿಲ್ಲ. ಈ ಥರ ಹಾಕ್ಬಾರ್ದಂತೆ ದೇವ್ರಿಗೆ, ಈರುಳ್ಳಿ ಬೆಳ್ಳುಳ್ಳಿ ಇಲ್ದಲೇ ಇರೋ ಚಿತ್ರಾನ್ನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲ ಪುಳಿಯೋಗರೆ ಮಾಡ್ಬೋದಾಗಿತ್ತು, ಇದು ಮಾಡ್ಬೋದಾಗಿತ್ತು. ಸೊ ನಾನೇನು ಮಾಡಿದೆ, ಪುಳಿಯೋಗರೆ ಗೊಜ್ಜು ನಾವೆಲ್ಲ ತಿಂದು ಸ್ವಲ್ಪ ಎಲ್ಲೋ ಮಾಡಿರ್ತೀವಿ ಅಂತ ಪುಳಿಯೋಗರೆ ನಾನು ಮಾಡಲಿಲ್ಲ, ಗೊಜ್ಜಿತ್ತು ಮಾಡಲಿಲ್ಲ, ನಾನು ಚಿತ್ರಾನ್ನ ಮಾಡಿಕೊಂಡೆ. ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಒಬ್ಬಟ್ಟಿಗೆ ಚಿತ್ರಾನ್ನ, ಒಬ್ಬಟ್ಟಿನ ಸಾರು, ವಡೆ, ಒಬ್ಬಟ್ಟು, ಚಿತ್ರ ಇಷ್ಟು ನಾನು ಮಾಡಿಕೊಂಡೆ ಅಷ್ಟೇ. ಹೇಳ್ಬೇಕಂದ್ರೆ ಕೋಸಂಬರಿ ಮಾಡಬೇಕಾಗಿತ್ತು, ಬಟ್ ಇನ್ನೇನು ನಾಳೆನೇ ಶ್ರೀರಾಮನವಮಿ ಬರ್ತಾಯಿದೆ, ಕೋಸಂಬರಿ ಮಾಡಲೇಬೇಕು. ಸೊ ಹಂಗಾಗಿ ನಾನೇನು ಮಾಡಿದೆ, ಆ ಹಬ್ಬಕ್ಕೂ ಈ ಹಬ್ಬಕ್ಕೂ ಎರಡು ಕೋಸಂಬರಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಈ ಹಬ್ಬಕ್ಕೆ ಅದಕ್ಕೇ ವಡೆ ಮಾಡಿದೆ. ಸೊ ದೇವ್ರಿಗೆ ಫಸ್ಟು ಎಲ್ಲ ನೈವೇದ್ಯಕ್ಕೆ ಎತ್ಕೊಂಬಿಟ್ಟೆ. ಎತ್ಕೊಂಡಾದಮೇಲೆ ನಮ್ಮ ಮಕ್ಳಿಗೂ ಇನ್ನೇನು ಹೊಟ್ಟೆ ಹಸ್ವಾಯ್ತಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಎಲ್ಲ ದೇವ್ರಿಗೆ ಎತ್ತಿಟ್ಟಿದ ತಕ್ಷಣ ಅವ್ರಿಗೂ ಕೂಡ ರೆಡಿ ಮಾಡಿ ನಾನು ತಿಂಡಿ ಕೊಟ್ಬಿಟ್ಟೆ. ಒಬ್ಬಟ್ಟಿಂದೆಲ್ಲ ಆಗಿದ ತಕ್ಷಣ ತಿಂಡಿ ಕೊಟ್ಬಿಟ್ಟೆ. ನೆಕ್ಸ್ಟು ನಾನಂತೂ ಉಪವಾಸದಿಂದ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ಅವ್ರಿಗೆ ಮಾತ್ರ ತಿಂಡಿ ಕೊಟ್ಟು ನಾನೇನು ಊಟನೂ ತಿಂಡಿ ಏನೂ ತಿನ್ನಲಿಲ್ಲ. ದೇವ್ರಿಗೆ ನೈವೇದ್ಯಕ್ಕಿಟ್ಟು ಆಮೇಲೆ ದೇವ್ರಿಗಿಟ್ಟಿದ್ದ ನೈವೇದ್ಯನೇ ನಾನು ಊಟ ಮಾಡಿದಂಥದ್ದು. ನಮ್ಮ ಮನೆಯವರು ಬೆಕ್ಕು ಅವನು ಸ್ವಲ್ಪ ಎಲ್ಲ ಸ್ಮೆಲ್ ತೊಗೊತಾವನೆ, ನಾನು ಮಾಡ್ತಿರೋ ಅಡುಗೆನೆಲ್ಲ ಅಡುಗೆ ಮನೆಗೆ ಬಂದು ಸ್ಮೆಲ್ ತಗೊತಾ ಇದ್ದ. ನಾನು ವಡೆನ ಹೆಂಗಿದ್ರು ಊಟಕ್ಕೂ ಹಾಕ್ಬೇಕಲ್ವ, ಅಂದರೆ ಹಾಕಿಕ್ಬಿಡೋಣ, ಮತ್ತೆ ಪದೇ ಪದೇ ಅಡುಗೆ ಮನೆಗೆ ಬರೋದು ನನಗಂತೂ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ವಡೆನ ಹಾಕ್ತಾಯಿದ್ದೆ. ನನಗೆ ಒಂದೇ ಸರಿ ಇದು ಮಾಡಿಬಿಡೋಣ ಅಂತ ನಾನು ದೇವ್ರ ಪೂಜೆಗೆಲ್ಲ ಮುಂಚೆನೇ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿದ್ದೆ. ದೀಪ ಒಂದು ಹಚ್ಚಿರಲಿಲ್ಲ, ನೈವೇದ್ಯಕ್ಕೆ ಇಡಬೇಕಾದ್ರೇ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು. ಸೊ ಇದೆಲ್ಲ ರೆಡಿ ಮಾಡಿಕೊಂಡೆಲ್ಲ ಆಯಿತು. ಲಾಸ್ಟಲ್ಲಿ ಪೂಜೆ ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿದ ಮೇಲೆ ಮಂಗಳಾರತಿ ಕೊಟ್ಟು ನಮ್ಮ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆಲ್ಲ ಮಂಗಳಾರತಿ ಕೊಟ್ಟು, ಹಾಗೆ ಏನಂತಾರೆ ಬೇವು ಬೆಲ್ಲನೂ ಕೊಟ್ಟು, ಹುಡುಗರಿಗೆ ಸ್ವಲ್ಪ ಕಹಿ ಆದರೆ ತಿನ್ನಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಕೊಬ್ಬರಿ ಸ್ವಲ್ಪ ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಕಹಿ ಸಿಕ್ಕಿದ್ರೆ ಹುಡುಗರು ತಿನ್ನಲ್ಲ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ. ಎಲ್ಲ ಸಮವಾಗೇ ಇರಬೇಕು ಜೀವನದಲ್ಲಿ, ಹೆಂಗೆ ಎಲ್ಲ ಸಮವಾಗಿ ನಾವು ಜೀವನ ಸಾಗಿಸ್ತೀವೋ ಸೊ ಹಂಗೆ ಇರಬೇಕು ಅನ್ನೋದೊಂದು ಅರ್ಥ. ಬಟ್ ನಾನೇನು ಮಾಡಿದೆ, ಸ್ವಲ್ಪ ಸಿಹಿ ಜಾಸ್ತಿನೇ ಹಾಕಿದೆ ಮಕ್ಳಿಗೋಸ್ಕರ ಅಷ್ಟೇ. ಇರಲಿ, ಸಿಹಿನೇ ಜಾಸ್ತಿ ನಮ್ಮ ಜೀವನದಲ್ಲಿ ಬರಲಿ ಅಂತ ಅಂದ್ಕೊತೀನಿ, ಆ ದೇವ್ರ ಹತ್ರ ಬೇಡ್ಕೊತೀನಿ. ಸಾಕು ಕಹಿ ಕಾಲ, ಕಹಿ ನಡೆದಿರೋದು ಇಷ್ಟು ದಿನ ಸಾಕಪ್ಪ, ಇನ್ನೆಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಸಿಹಿನೇ ಇನ್ಮೇಲೆ ನಮ್ಮ ಜೀವನದಲ್ಲಿ ಬರಲಿ ಅಂದ್ಕೊಂಡು ಪೂಜೆ ಮಾಡ್ತಾ ಇಷ್ಟೆಲ್ಲ ಹಬ್ಬದ ಅಡುಗೆ ಮಾಡಿ ಇದೆಲ್ಲ ಮಾಡಿ ನನಗೂ ಒಂಥರ ಸಮಾಧಾನ ಆಯಿತು. ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿ ಇಷ್ಟೆಲ್ಲ ಮಾಡಿದ ಮೇಲೆ ಏನಂತ ಇನ್ನೊಂದೇನು ಅಂದರೆ, ಲೇಟಾಗಿ ಹಬ್ಬ ಮಾಡಿದ್ರೆ ಸಮಾಧಾನ ಆಗಲ್ಲ. ಸೊ ಹಂಗಾಗಿ ನಾನು ಹಿಂದಿನ ದಿವಸನೇ ನಮ್ಮ ಪತಿಯವ್ರಿಗೆ ಹೇಳ್ಬಿಟ್ಟಿದ್ದೆ, ಏನು ಬಾಗಿಲಿಗೆ ತೋರಣ ಕಟ್ಟೋದಾಗಿರ್ಬೋದು ಅದೆಲ್ಲ ನನಗೆ ಮುಂಚೆನೇ ನಾನು ಎದ್ದೇಳೋ ಅಷ್ಟರೊಳಗೆ ನೀವು ಮಾಡಿರಬೇಕು ಅಂತ ಹೇಳಿದ್ದೆ. ಹಂಗಾಗಿ ಅವ್ರೇನು ಮಾಡಿದ್ರು, ನಾನು ಮಲ್ಕೊಂಡಿದ್ದೆ ನೈಟು, ಅವ್ರು ಬಂದಿದ್ದು ಲೇಟ್ ಆಯಿತು ಸ್ವಲ್ಪ ಹಿಂದಿನ ದಿವಸ 10 ಗಂಟೇಲಿ. ಅವಾಗ ಅವ್ರು ಏನು ಮಾಡಿದ್ರು, ಇನ್ನು ಬೆಳಗ್ಗೆ ಎದ್ದರೆ ನನ್ನ ತಲೆ ತಿಂತಾಳೆ ಬೇಗ ಮಾಡಿಲ್ಲ ಅಂದರೆ ಅಂತ ಅಂದ್ಬಿಟ್ಟು ಅವರು ಬೇಗ ರಾತ್ರಿನೇ ಎಲ್ಲ ಕಟ್ಬಿಟ್ಟು ರೆಡಿ ಮಾಡಿ ಅವ್ರು ಮಲಗಿದ್ರು. ಸೊ ಅವ್ರು ಮಲಗಿದ್ರೇ ನನಗೂ ಒಂದು ಸ್ವಲ್ಪ ಬೇಗ ಗುಡಿಸಿ ಒರೆಸಿ ಪೂಜೆ ಮಾಡೋಕ್ಕೆಲ್ಲ ಸಾಧ್ಯ ಆಗೋದು ಅಂತ ಅಂದ್ಬಿಟ್ಟು ನಾನು ಕೂಡ ಅವ್ರು ಮಲಗಿರೋ ಟೈಮಲ್ಲೇ ಎಲ್ಲ ಮಾಡ್ಕೊಳೋದು ಜಾಸ್ತಿ ಹಬ್ಬಗಳಲ್ಲಿ ಸಾಮಾನ್ಯ. ಸೊ ಇಷ್ಟ ಆಯಿತು ನಮ್ಮ ನಮ್ಮನೆ ಹಬ್ಬದ ಅಡುಗೆ ಪೂಜೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೀವು ಇದೇ ಥರ ಮಾಡಿರ್ತೀರ, ಬಟ್ ಇನ್ನೂ ಚೆನ್ನಾಗಿ ಮಾಡಿರ್ತೀರ ಒಬ್ರೊಬ್ರ ಮನೇಲಿ. ಬಟ್ ನಮ್ಮ ಮನೇಲಿ ಇಷ್ಟು ಸಿಂಪಲಾಗಿ ನಾವು ಮಾಡಿರೋವಂಥದ್ದು. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ನಮ್ಮ ಚಾನಲ್ನ. ಇನ್ನು ನೆಕ್ಸ್ಟು ನಾಳೆ ಶ್ರೀರಾಮನವಮಿ ಬರ್ತಾಯಿದೆ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ Teju ತೋರಿಸ್ತಾ ಇದ್ದೀನಿ ನಾನು ಎಷ್ಟು ಕೊಟ್ಟಿದ್ದೀನಿ, ಏನೇನು ಕೊಟ್ಟಿದ್ದೀನಿ ಅಂತ. ಸ್ವಲ್ಪನೇ ಅಲ್ವಾ, ನಮ್ಮ ಚೋಟು ಒಂದೆರಡು ಸರಿ ಇಸ್ಕೊಂಡು ತಿಂದ, ಸೀಗಿತ್ತು ಅಂತ ಅಂದ್ಬಿಟ್ಟು. ಈ ಥರ ಸಿಂಪಲಾಗಿ ನಾನು ಪೂಜೆ ಮಾಡಿದ್ದೀನಿ friends. Okay, thank you for watching.